ಸೊ ನಾ ಏನಪ್ಪ ಅಂತಂದ್ರೆ ಒಂದು ಆಕಸ್ಮಿಕವಾಗಿ ಬೆಂಗಳೂರು ಬಂದೀನಿ ರೀ, ಮತ್ತು ಹಾಗೆ ಆಕಸ್ಮಿಕವಾಗಿ ಕೋಲಾರ್ಗೆ ಭೀ ಬಂದೇನಿ ರೀ. ಸೊ ಕೋಲಾರದಾಗ ನಾನು ಫಸ್ಟ್ ಟೈಮ್ ಸೊ ಈ ರೀತಿ ಈಗ ಹೊಲ್ದಾಗ ಹಿಂಗೆ ಲೈಟ್ ಹಾಕಿ ಈ ರೀತಿ ಹಿಂಗೆ ನೋಡ್ದೆ ರೀ. ಇದ್ರ ಬಗ್ಗೆ ನಂಗೆ ಏನೂ ಗೊತ್ತಿಲ್ಲ. ಇದು ನಮ್ಮ ಸರಿಗೆ ಕೇಳಮಿ, ಯಾ ಯಾಕೆ ಹಾಕ್ತಾರೆ, ಎದ್ರ ಸಲುವಾಗಿ ಹಾಕ್ತಾರೆ. ಸೊ ನಮ್ಮ ಸರಿಗೆ ಇನ್ವೈಟ್ ಮಾಡಮಿ. ಸರ್ ಬರ್ರಿ, ಇದ್ರ ಬಗ್ಗೆ ಅಂತ ಹೇಳಕ್ಕೆ ಏನದ ಒಟ್ಟು ಡೀಟೇಲ್ ಏನು ಅಷ್ಟು ಡೀಟೇಲ್ ಹೇಳ್ರಿ, ಇದು ಏನದ ಎದ್ರದ್ದು ಏನು.
ನಮಸ್ಕಾರ, ನಾನು ಕೋಲಾರಿನ ರೈತ ನಾಗರಾಜ್ ಅಂತ. ಈ ಒಂದು ನಮ್ಮ ಒಂದು ಭಾಗದಲ್ಲಿ ಹೂವಿನ ಹೂವಿನ ಬೆಳೆಗೆ ತುಂಬ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥದ್ದು ನಮ್ಮ ಕೋಲಾರ ಜಿಲ್ಲೆ. ನಮ್ಮ ಜಿಲ್ಲೆಯಲ್ಲಿ ಈ ಹೂವಿನ ಬೆಳೆಯನ್ನು ಬೆಳೀತಕ್ಕಂಥ ಒಂದು ಸಂದರ್ಭದಲ್ಲಿ ರೈತರು ಆ ಗಿಡ ಚೆನ್ನಾಗಿ ಚಿಗುರು ಬರೋದಕ್ಕೆ ಮತ್ತು ಹೂವು ಚೆನ್ನಾಗಿ ಅರಳೋದಕ್ಕೆ ಈ ಒಂದು ಮಳೆಗಾಲ ಮತ್ತು ಚಳಿಗಾಲದ ಒಂದು ಸಮಯದಲ್ಲಿ ಸೂರ್ಯನ ಒಂದು ಬೆಳಕು ಕಡಿಮೆ ಇರೋದ್ರಿಂದ ಆ ಒಂದು ಗಿಡಗಳು ಚೆನ್ನಾಗಿ ಚಿಗುರು ಬರಲಿ, ಹರಳಲಿ ಅನ್ನೋ ಒಂದು ರೀತಿಗೆ ಎಲ್ಲರೂ ಕೂಡ ಬೆಳಕನ್ನು ಹಾಕಿ ಈ ಥರ ವಿದ್ಯುತ್ ಬೆಳಕನ್ನು ಹಾಕಿ ಆ ಗಿಡಗಳಿಗೆ ಸೂರ್ಯನ ಒಂದು ತಾತ್ಕಾಲಿಕ ಒಂದು ಬೆಳಕು ಯಾವ ರೀತಿಯಲ್ಲಿ ಬರುತ್ತಲ್ವ ಆ ರೀತಿಯಲ್ಲಿ ಬೆಳಕನ್ನು ಕೊಟ್ಟು ಆ ಗಿಡಗಳು ಚೆನ್ನಾಗಿ ಬೆಳೆಯೋದು, ಹೂಗಳು ಚೆನ್ನಾಗಿ ಹರಳೋದಕ್ಕೆ ಈ ರೀತಿಯ ಲೈಟಿಂಗ್ಸನ್ನೆಲ್ಲ ಕೂಡ ಹಾಕ್ತಾರೆ. ಈ ಲೈಟಿಂಗ್ಸ್ನ ಹಾಕ್ಕೊಳ್ಳೋದಕ್ಕೂ ಒಂದು ಕೆ ಇ ಬಿ ಇಲಾಖೆಯಿಂದ ಒಂದು ಅನುಮತಿಯನ್ನು ತಗೊಂಡು ಇದನ್ನು ಹಾಕಿ ರೈತರು ಬೆಳೀತಾರೆ. ಈ ಲೈಟಿಂಗ್ಸು ಬರೀ ಒಂದು ಬೆಳೆಗಲ್ಲ, ಒಂದ್ಸಲಿ ತಗೊಂಡಿದ್ದಾರೆ ಅಂತಂದರೆ ಮತ್ತೆ ಮತ್ತೆ ಅವರು ಎಷ್ಟು ಬೆಳೆಗೆ ಬೇಕಾಗಿದ್ರು ಕೂಡ ಇದನ್ನು ಉಪಯೋಗಿಸ್ಕೋಬೋದು. ಕೆಲವೊಂದು ಹೂವಿನ ತೋಟಕ್ಕೆ ಈ ಲೈಟಿಂಗ್ಸನ್ನು ಹಾಕಿ ಬೆಳೀತಾರೆ. ಮತ್ತು ಕೆಲವೊಂದು ಹೂವಿನ ತೋಟಗಳು ಅಲ್ಲಿದ್ದಾವೆ, ಆ ಹೂವಿನ ತೋಟ ಕೂಡ ಲೈಟಿಂಗ್ಸ್ ಇಲ್ದಿರನೇ ಅದನ್ನು ಬೆಳೆಸಿರ್ತಕ್ಕಂಥದ್ದು. ಇದನ್ನು ಲೈಟಿಂಗ್ಸ್ ಹಾಕಿ ಬೆಳೆಸ್ತಾರೆ.
ಸರ್, ಈ ರೀತಿ ಲೈಟ್ಸ್ ಹಾಕಿ ಬೆಳಿತಾರಲ್ರಿ, ಇದು ಎಷ್ಟು ಖರ್ಚಾಗ್ಬೋದು ರೀ?
ಈಗ ಈ ಥರ ಲೈಟ್ಸ್ ಲೈಟಿಂಗ್ಸ್ ಎಲ್ಲ ಕೂಡ ಹಾಕಿ ಹೂವಿನ ಬೆಳೆಯನ್ನು ಬೆಳಿಬೇಕು ಅಂದರೆ ಈ ಒಂದು ಬೆಳೆಗೆ ಒಂದು ಎಕರೆಗೆ ಸುಮಾರು ಎರಡರಿಂದ ಮೂರು ಲಕ್ಷ ಖರ್ಚು ಬರುತ್ತೆ.
ಹ್ಞೂ ಏಳರಿಂದ ಮೂರು ಲಕ್ಷ.
ಮೂರು ಲಕ್ಷ ಖರ್ಚು ಬರುತ್ತೆ.
ಮತ್ತು ಲಾಭ ಎಷ್ಟು
ಲಾಭ ಸುಮಾರು ಒಂದು ಐದು ಲಕ್ಷ ಆರು ಲಕ್ಷದವರೆಗೂ ದುಡ್ಡು ಬರುತ್ತೆ. ಒಂದು ಎರಡರಿಂದ ಮೂರು ಲಕ್ಷ ಲಾಭ ಬರುತ್ತೆ.
ಹ್ಞೂ
ಹಾಗಾಗಿ ಸುಮಾರು ಒಂದು ಒಂದು ಎಕರೆ ಎರಡು ಎಕರೆಗೆ
ಹ್ಞೂ
ಮೂರರಿಂದ ನಾಲ್ಕು ಲಕ್ಷದವರೆಗೂ ಖರ್ಚು ಬರ್ತದೆ. ಸಾಮಾನ್ಯವಾಗಿ ಎಲ್ಲ ಒಂದು ಮನೆಯವರೇ ಎಲ್ಲ ನೋಡ್ಕೊಂಡಿದ್ದಾರೆ ಅಂದರೆ ಎರಡು ಲಕ್ಷ ಖರ್ಚು ಬರುತ್ತೆ.
ಹ್ಞೂ
ಅದಕ್ಕೆ ಔಷಧಿ ಇರ್ಬೋದು, ಆ ಗಿಡಗಳನ್ನ ತರೋದಿರ್ಬೋದು, ಆ ಸಸಿಗಳನ್ನು ತರೋದಕ್ಕೆ ಮತ್ತು ಲೈಟಿಂಗ್ಸ್ಗೆ ಎಲ್ಲದಕ್ಕೂ ಸೇರಿ ಸುಮಾರು ಎರಡರಿಂದ ಮೂರು ಲಕ್ಷ ಖರ್ಚು ಬರುತ್ತೆ.
ಹ್ಞೂ ಸರ್, ಇದ್ರದ್ದು ಮಾರ್ಕೆಟಿಂಗ್ ಹೆಂಗೆ ಮಾಡ್ತಾರೆ ಎಲ್ಲ?
ಈ ಹೂವನ್ನು ಮಾರ್ಕೆಟಿಂಗ್ ಮಾಡ್ತಕ್ಕಂಥದ್ದು ಇದಕ್ಕೆ ತುಂಬ ಫೇಮಸ್ ಆಗಿರ್ತಕ್ಕಂಥದ್ದು ಕೆ ಆರ್ ಪುರಂ ಮಾರ್ಕೆಟೇ, ಬೆಂಗಳೂರು.
ಹ್ಞೂ
ಕೆ ಆರ್ ಪುರಂ ಮಾರ್ಕೆಟ್ಗೆ ಅವರು ಬಂದು ತಗೊಂಡು ಇಲ್ಲಿ ಕೆ ಜಿ ಲೆಕ್ಕ ಒಂದು ಚೀಲ ಕೊಡ್ತಾರೆ.
ಹ್ಞೂ
ಆ ಚೀಲದಲ್ಲಿ ಒಂದು ನಲ್ವತ್ತು ಕೆ ಜಿಯಷ್ಟು ಹೂವು ಹಿಡಿಸುತ್ತೆ.
ಹ್ಞೂ
ಅದರಲ್ಲಿ ಅವರೇ ಏನು ಮಾಡ್ತಾರೆ, ಒಂದೊಂದು ಚೀಲಕ್ಕೆ ಇಷ್ಟು ದುಡ್ಡು ಅಂತ ಫಿಕ್ಸ್ ಮಾಡ್ತಾರೆ, ಒಂದು ಕೆ ಜಿಗೆ ಇಷ್ಟು ಅಂತ. ಆ ರೀತಿಯಲ್ಲಿ ತೊಗೊಂಡೋಗ್ತಾರೆ. ಇಲ್ಲಾಂದರೆ ನಾವು ಕೂಡ ಆ ರೀತಿ ಪ್ಯಾಕೆಟ್ಸ್ ತೊಗೊಂಬಂದು ತುಂಬಿಸ್ಬಿಟ್ಟು ಮಾರ್ಕೆಟ್ಗೆ ತೊಗೊಂಡೋಗ್ಬಿಟ್ಟು ಮಾರ್ಬೋದು.
ಹ್ಞೂ
ಈ ಹೂವಿನ ಬೆಳೆ ಹಬ್ಬಗಳ ಸಮಯದಲ್ಲಿ ಯಾವ ರೈತನಿಗೂ ಕೂಡ ನಷ್ಟ ಆಗ್ತಕ್ಕಂಥ ಒಂದು ವಿಷಯನೇ ಅಲ್ಲ. ಇಂಪಾರ್ಟೆಂಟಾಗಿ ವರಲಕ್ಷ್ಮಿ ಹಬ್ಬ, ದಸರಾ, ದೀಪಾವಳಿ ಮತ್ತು ಸಂಕ್ರಾಂತಿಯಲ್ಲಿ ಓಂ ಶಕ್ತಿ ದೇವ ಪೂಜೆಗಳಿರ್ತವೆ.
ಹ್ಞೂ
ಇಂಥ ಒಂದು ಹಬ್ಬಗಳ ಸಮಯದಲ್ಲಿ ಸೀಸನ್ ನೋಡಿಕೊಂಡು ರೈತರೆಲ್ಲರೂ ಕೂಡ ಇದನ್ನು ಬೆಳೀತಾರೆ. ಬೆಳೆದಾಗ ಅವ್ರಿಗೆ ಕಂಪಲ್ಸರಿಯಾಗಿ ಒ ಉತ್ತಮವಾಗಿರ್ತಕ್ಕಂಥ ಒಂದು ಬೆಳೆ ಸಿಗ್ತ ಬೆಲೆ ಸಿಗುತ್ತೆ. ಹಾಗಾಗಿ ಸೀಸನ್ ನೋಡಿಕೊಂಡು ಯಾರು ಈ ಒಂದು ಬೆಳೆಯನ್ನು ಬೆಳೀತಾರೋ ಅವರಿಗೆ ಉತ್ತಮವಾಗಿರ್ತಕ್ಕಂಥ ಒಂದು ಲಾಭ ಸಿಕ್ಕೇ ಸಿಗ್ತದೆ.
ಸರ್, ಒಳಗಡೆ ಹೋಗ್ಬೋದಾ?
ಹಾಂ, ಇದರೊಳಗಡೆ ಹೋಗ್ಬೋದು. ಬಟ್ ಇದಕ್ಕಿಂತ ಚೆನ್ನಾಗಿರ್ತಕ್ಕಂಥ ಒಂದು ಬೆಳಕು ಅಲ್ಲಿದೆ.
ಅಲ್ಲಿ
ಆ ತೋಟದಲ್ಲಿ ಹೋಗೋಣ ನಡಿ. ಅದು ನಮ್ಮ ತೋಟ ಇದೆ, ಅಲ್ಲಿಗೆ ಹೋಗ್ಬಿಟ್ಟು ಒಳಗಡೆ ಹೋಗ್ಬಿಟ್ಟು ನೋಡೋಣ ಲೈಟ್ಸ್ ಎಲ್ಲ ಹೆಂಗಿರ್ತವೆ ಏನು ಅಂತ.
ಹ್ಞೂ
ಈ ಒಂದು ಲೈಟಿಂಗ್ಸ್ ಹಾಕಿದಾಗ ಸಾಮಾನ್ಯವಾಗಿ ಎಲ್ಲರಿಗೂ ಕೂಡ ಒಂಥರ ಖುಷಿಯಾಗಿ, ಫಸ್ಟ್ ಟೈಮ್ ನೋಡಿದಾಗ ಎಲ್ರಿಗೂ ಕೂಡ ತುಂಬ ಖುಷಿ ಆಗುತ್ತೆ.
ಹ್ಞೂ ಹ್ಞೂ ಏನೋ ಫಸ್ಟ್.
ಯಾಕಂದರೆ ಒಂದು ಜಾತ್ರೆ ಟೈಮಲ್ಲಿ ಯಾವಾಗೋ ನೋಡಿರ್ತಕ್ಕಂಥದ್ದು ಈ ರೀತಿಯಾಗಿರ್ತಕ್ಕಂಥ ಒಂದು ಬೆಳಕು ಇಷ್ಟು ಜಾಗಕ್ಕೆ, ಆದರೆ ವ್ಯವಸಾಯದಲ್ಲಿ ಕೂಡ ಮಾಡ್ತಾರೆ ಅಂತಂದರೆ ಒಂಥರ ಖುಷಿಯಾಗಿರ್ತಕ್ಕಂಥ ಒಂದು ವಿಷಯನೇ ಇದು.
ಹ್ಞೂ
ಇದು ನಮ್ಮ ರೈತರು ಕಂಡುಕೊಂಡಿರ್ತಕ್ಕಂಥ ಒಂದು ಅತ್ಯಾಧುನಿಕವಾಗಿರ್ತಕ್ಕಂಥ ಒಂದು ವಿಧಾನ. ಅದಕ್ಕೆ ಕೋಲಾರ ರೈತರಿಗೆ ಸೆಲ್ಯೂಟ್ ಹೊಡಿಬೇಕು.
ಒಳಗಡೆ ನಡೆದೇವಿ.
ಇದು ಕರೆಂಟ್ ಲೈಟು ವಿದ್ಯುತ್ತಿಂದ ತಗೊಂಡಿರ್ತಕ್ಕಂಥದ್ದು. ಇದು ನೇರವಾಗಿ ಗಿಡದ ಒಂದು ಚಿಗುರಿನ ಮೇಲೆ ಬಿದ್ದು ಇದು ಚೆನ್ನಾಗಿ ಚಿಗುರು ಹರಳೋದಕ್ಕೆ ಇದು ಸಹಾಯ ಮಾಡುತ್ತೆ. ಹಾಗೆ ಗಿಡ ಬೆಳೀತಾ ಗಿಡ ಬೆಳೆಯೋದಕ್ಕೆ ಜೊತೆಗೆ ಗಿಡದಲ್ಲಿ ಹೂವು ಚೆನ್ನಾಗಿ ಅರಳೋದಕ್ಕೆ ಕೂಡ ಈ ಬೆಳಕು ಸಹಾಯ ಮಾಡೋದ್ರಿಂದ ಈ ಒಂದು ವಿದ್ಯುತ್ತನ್ನು ಅಳವಡಿಸಿ ನಮ್ಮ ರೈತರು ಈ ಒಂದು ಹೂವಿನ ಬೆಳೆಯನ್ನು ಬೆಳೀತಾ ಇದ್ದಾರೆ.
ಕ್ಯಾಮ್ರಾಮ್ಯಾನ್ ಘಾಳಪ್ಪ ಅವರಿಗೆ ಧನ್ಯವಾದಗಳು. ಸರ್, ನಿಮ್ಮ ಲ್ಯಾಂಗ್ವೇಜ್ ಮಾತಾಡಂದ್ರೆ ಬರಲೇ ನೋಡ್ರಿ ನಂಗೆ. ಇಲ್ಲಿ ಸ್ವಲ್ಪ ಥೋಡೆ ದಿನ ಉಳ್ದಲ್ಲ ಘಾಳಪ್ಪ, ಸ್ವಲ್ಪ ಸಲ ಅಂದ್ರೆ ಸ್ವಲ್ಪ ಹಿಂಗೆ ಕಲಿತೇವ್ರಿ ಹಿಂಗೆ. ಮತ್ತು ನಮ್ಮ ಊರಿಗೆ ಹೋಯ್ತೇವ್ರಿ, ಮತ್ತೆ ಚಾಲು.
ಮತ್ತು ನಮಗೆ ಏನೋ ನೆನ್ಪು ಹೋಗಾರಲ್ಲ.
ನೀ ಇಲ್ಲೇ ಆಯ್ತು.
ನಾ ಯಾಕೆ ಇಲ್ಲಿರ್ಲಿ.
ಹಾಂ.